ಸುತ್ತಿದ್ದ ಬಸಪ್ಪ ಒಂದಿನ ಸುಮಾರು 1ರ ಸುಮಾರಿಗೆ ಕಿಟಕಿ ಮುಖಾಂತರ ಹಿತ್ತಲಿನ ಜಗುಲಿಯ ಕಡೆಗೆ ನೋಡುತ್ತಿದ್ದಾಗ ಅವರು, ಬಾರೋ ನನಗೆ ಗೊತ್ತು, ಎಷ್ಟು ದಿನ ಅಂತ ಹೀಗೆ ಹೆದರುತ್ತಾ ಇರ್ತೀಯಾ, ಇದೆಲ್ಲ ಜೀವನದಲ್ಲಿ ಸಹಜ, ಇವತ್ತೇ ನಮ್ಮ ಆಟ ಆಗಲಿ ಎಂದು ಹೇಳಿದಾಗ ಅವನು ಖುಷಿಯಿಂದ ಹೋಗಿದ್ದ. ಅವತ್ತು ಏನಾಯಿತು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ. ಹಾಯ್ ಗೆಳೆಯರೇ, ನಾನು ಬಸಪ್ಪ. ಹಳ್ಳಿಯಲ್ಲಿ ವಾಸವಾಗಿರುವ ನಾನು ಆರಾಮವಾಗಿ ಊಟ ಮಾಡಿ ತಿಂದುಕೊಂಡು ಆರಾಮವಾಗಿದ್ದೆ. ಇನ್ನು ಹಳ್ಳಿಯಲ್ಲಿನ ಹಸಿರು ಹೊಲಗಳು, ದೊಡ್ಡ ದೊಡ್ಡ ಮರಗಳು, ಹೂವಿನ ಗಿಡಗಳು ನಮ್ಮ ಗ್ರಾಮವನ್ನು ಸುಂದರವಾಗಿಸಿವೆ. ನಮ್ಮ ಗದ್ದೆಗೆ ನಿತ್ಯ ಸಾಕಷ್ಟು ಜನರು ಕೂಲಿ ಮಾಡಲು ಬರುತ್ತಿದ್ದರು. ಹೀಗೆ ಬರುವರ ಪೈಕಿ ನಮ್ಮ ಪಕ್ಕದ ಮನೆಯ ಶಾಂತು ಕೂಡ ಒಬ್ಬರು. ಅವರು ನೋಡಲು ಅಷ್ಟೇನೂ ಅಂದವಾಗಿಲ್ಲ ಎಂದರೂ ಸಹಿತ ಮೇಲಿಂದ ಮೇಲೆ ನೋಡಬಹುದಾಗಿತ್ತು. ಅವರಿಗೆ ಅದಾಗಲೇ ಸಾಕಷ್ಟು ವಯಸ್ಸಾಗಿದ್ದು ತಮ್ಮ ಕುಟುಂಬದೊಂದಿಗೆ ವಾಸಿಸುತ್ತಾರೆ. ಇನ್ನು ಅವರ ಕರಿಮಣಿ ಮಾಲೀಕ ಯಾವಾಗಲೂ ಎಣ್ಣೆ ಏಟಲ್ಲೇ ಇರುತ್ತಾನೆ. ಇನ್ನು ಇವರು ಅವನಿಗಿಂತ ಸುಮಾರು 12 ವರ್ಷ ಚಿಕ್ಕವರು. ಇವನು ಯಾವಾಗಲೂ ಎಣ್ಣೆ ಬಿಟ್ಕೊಂಡು ಮನೆಗೆ ಬಂದರೆ ಮುಗಿಯಿತು, ಅವತ್ತು ಅವರ ಮನೆಯಲ್ಲಿ ಜಗಳ ಇದ್ದೇ ಇರುತ್ತಿತ್ತು. ಅವನು ಇವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಿಲ್ಲ. ಆದರೆ ಇವರ ಮನೆಯಲ್ಲಿನ ಜಗಳ ಒಮ್ಮಿದೊಮ್ಮೆಲೆ ನಿಂತಿತ್ತು. ಆದರೆ ಇವರ ಜಗಳವಾಡದಿರುವುದೇ ನನಗೆ ಖುಷಿಯನ್ನು ತಂದಿತ್ತು. ಯಾಕಂದರೆ ಅವನು ಜಗಳವಾಡಿದಾಗ ಇವರು ನಮ್ಮ ಮನೆಗೆ ಬಂದು ಕೂತು ಅಳುತ್ತಾ ಎಲ್ಲ ಕಥೆಯನ್ನು ಹೇಳುತ್ತಿದ್ದರು. ಹೀಗಾಗಿ ಇವರ ಜಗಳ ನೋಡಿ ನನಗೂ ತಲೆ ಕೆಟ್ಟಂತೆ ಆಗಿತ್ತು. ಆದರೆ ಸಾಕಷ್ಟು ವರ್ಷದಿಂದ ಇವರನ್ನು ನೋಡುತ್ತಿದ್ದ ನಾನು ಈ 3 ತಿಂಗಳಿನಿಂದ ಒಂದು ಬದಲಾವಣೆ ಕಂಡಿದ್ದೆ. ಅದು ನನಗೂ ಕಾಡುತ್ತಲಿತ್ತು. ಅದೇನು ಪತ್ತೆ ಮಾಡಬೇಕು ಎಂದು ನಾನು ವಿಚಾರ ಮಾಡುತ್ತಿದ್ದೆ. ಹೀಗೆ ಮಾಡುತ್ತಾ ಇದ್ದಾಗಲೇ ಒಂದು ಅಚ್ಚರಿಯ ಘಟನೆ ಬೆಳಕಿಗೆ ಬಂದಿತ್ತು. ಅದೇನು ಎಂದರೆ, ಇವರು ಹೊಲದಲ್ಲಿ ಕೆಲಸ ಮಾಡುವಾಗ ನಮ್ಮ ಗದ್ದೆಗೆ ಕೆಲಸಕ್ಕೆ ಬರುತ್ತಿದ್ದ ಚೆನ್ನಪ್ಪನ ನಡವಳಿಕೆ ಕೂಡ ಬದಲಾಗಿತ್ತು. ಅವನು ಯಾವಾಗಲೂ ಇವರ ಜೊತೆಗೆ ಹೆಚ್ಚಾಗಿ ಮಾತನಾಡುತ್ತಾ ಇವರು ಎಲ್ಲಿ ಕೆಲಸ ಮಾಡುತ್ತಾರೋ ಅಲ್ಲಿಯೇ ಸಮೀಪದಲ್ಲಿ ಕೆಲಸ ಮಾಡುತ್ತಿದ್ದ. ಇನ್ನು ಇವರು ಕೆಲಸ ಮಾಡುತ್ತಿದ್ದಾಗ ಬಟ್ಟೆ ಸರಿದು ಅಸ್ತವ್ಯಸ್ತವಾಗಿದ್ದರೂ ಸಹಿತ ಇವನು ಆ ಕಡೆಗೆ ನೋಡುತ್ತಿದ್ದ. ಅದು ಅವರಿಗೆ ಗೊತ್ತಿದ್ದರೂ ಸಹಿತ ಅವರು ಅವನತ್ತ ನೋಡುತ್ತಾ ಸುಮ್ಮನೆ ತಮ್ಮ ಕೆಲಸ ತಾವು ಮಾಡುತ್ತಿದ್ದರು. ಇದೆಲ್ಲವನ್ನು ನಾನು ಗಮನಿಸಿದ್ದೆ. ಇಷ್ಟೊಂದು ಒಬ್ಬರಲ್ಲಿ ಬದಲಾವಣೆ ಹೇಗೆ ಹೇಗೆ ಸಾಧ್ಯ ಎಂದು ಕೆಲವೊಮ್ಮೆ ನನಗೆ ಎನ್ನಿಸುತ್ತಿದ್ದರೂ ಸಹಿತ ನಾನು ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದೆ. ಇನ್ನು ನಮಗೆ ಒಟ್ಟು 4 ಎಕರೆ ಇದ್ದು ಆ ಬದಿಯಲ್ಲಿ ಬೋರ್ವೆಲ್ ಇದೆ. ಅಲ್ಲಿಯೂ ನಮ್ಮ 1 ಎಕರೆ ಹೊಲವಿದೆ. ಆ ದಿನ ಹಬ್ಬ ಇದ್ದಿದ್ದರಿಂದ ಯಾರಿಗೂ ಹೊಲದ ಕೆಲಸಕ್ಕೆ ಬರದಂತೆ ಹೇಳಿ ರಜೆ ಕೊಟ್ಟಿದ್ದೆವು. ಆದರೆ ಮನೆಯಲ್ಲಿ ತೆಂಗಿನಕಾಯಿ ಬೇಕಾದಾಗ ನಾನು ತೋಟಕ್ಕೆ ತರಲು ಹೋಗಿದ್ದೆ. ಆದರೆ ಆಗ ಕರೆಂಟ್ ಇದ್ದ ಕಾರಣ ನೀರು ಹಾಯಿಸಿ ಹೋಗೋಣ ಎಂದು ನಿರ್ಧಾರಿಸಿ ನಮ್ಮ ಕೆಳಗಿನ ಹೊಲದ ಕಡೆಗೆ ಹೋಗಿ ನಮ್ಮ ಬೋರವೆಲ್ ಶೆಡ್ಗೆ ಹೋದಾಗ ಅದು ಒಳಗಿನಿಂದ ಮುಚ್ಚಿತ್ತು. ಅದು ಎಲ್ಲಿಯಾದರೂ ತಾಗಿ ಬಿಗಿಯಾಗಿರಬಹುದು ಎಂದು ನೂಕಿದಾಗ ಶೆಡ್ ಬಾಗಿಲು ತೆರೆಯಲಿಲ್ಲ. ಅದನ್ನ ನೋಡಿ ನನಗೆ ಸ್ವಲ್ಪ ಅಚ್ಚರಿ ಎನ್ನಿಸಿ ಈ ಶೆಡ್ ಬಾಗಿಲು ಲಾಕ್ ಆಗಿದೆ, ಆದರೆ ಯಾರು ಮಾಡಿದ್ದಾರೆ ಎಂದು ಎನ್ನಿಸಿತು.
ಅದೇ ಹೊತ್ತಿಗೆ ನಾನು ಸ್ವಲ್ಪ ಹೊತ್ತು ಅಲ್ಲಿಯೇ ಸುಮ್ಮನೆ ಸಪ್ಪಳ ಮಾಡದೆ ನಿಂತಿದ್ದ. ಅದೇ ಹೊತ್ತಿಗೆ ಶೆಡ್ನಿಂದ ಯಾರೋ ಮಾತನಾಡುತ್ತಿದ್ದಂತೆ ಕೇಳಿದಾಗ ನನಗೆ ಗಾಬರಿ ಎನ್ನಿಸಿತು. ಕೂಡಲೇ ಹಿಂದೆ ಹೋಗಿ ತಗಡಿನ ಸಂದಿಯಿಂದ ನೋಡಿದಾಗ ಒಂದು ಕ್ಷಣ ನಾನು ಗಾಬರಿಯಾಗಿದ್ದೆ. ನನ್ನ ಬಾಯಲ್ಲಿ ಮಾತುಗಳೇ ಬರಲೇ ಇಲ್ಲ. ನನ್ನ ಕಣ್ಣುಗಳೇ ನಂಬಲು ಆಗಲಿಲ್ಲ. ಪಕ್ಕದ ಮನೆಯವರ ಜೊತೆಗೆ ಚೆನ್ನಪ್ಪ ಕುಸ್ತಿ ಆಡುತ್ತಿದ್ದನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಮೊದಲೇ ಪೈಲ್ವಾನ್ ತರಹ ಇದ್ದ ಮನುಷ್ಯ ಇನ್ನು ಅವನ ಆರ್ಭಟದ ಬಗ್ಗೆ ಹೇಳುವಂತೆ ಇಲ್ಲ. ಇಬ್ಬರು ಮೊದಲಿನಿಂದಲೂ ಕುಸ್ತಿ ಆಡುತ್ತಿದ್ದರಿಂದ ನಾನು ನೋಡುತ್ತಿದ್ದ 4-5 ನಿಮಿಷದಲ್ಲಿ ಎಲ್ಲವೂ ಮುಗಿದು ಹೋಯಿತು. ಆದರೆ ನಾನು ಇದನ್ನ ನೋಡಿದ ಮೇಲೆ ಏನು ಮಾಡಬೇಕು ಎಂದು ತಿಳಿಯದೆ ಸುಮ್ಮನೆ ತೆಂಗಿನಕಾಯಿ ತಗೊಂಡು ಮನೆಗೆ ಬಂದೆ. ಆದರೆ ಅದನ್ನ ನೋಡಿದ್ದರಿಂದ ನನಗೆ ಯಾಕೋ ಸಮಾಧಾನ ಎನ್ನಿಸಲಿಲ್ಲ. ಕೊನೆಗೆ ಹಬ್ಬವಿದ್ದರೂ ಕೈಕೆಲಸ ಮಾಡಿ ಮೈಮೇಲೆ ನೀರು ಸುರಿದುಕೊಂಡು ಸಮಾಧಾನ ಮಾಡಿಕೊಂಡೆ. ಇನ್ನು ಪ್ರತಿದಿನದಂತೆ ಹೊಲಕ್ಕೆ ಹೋದಾಗ ಇವರು ತಮ್ಮ ಪಾಡಿಗೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ಯಾರಿಗೂ ಸಂಶಯ ಬಾರದಂತೆ ಅವರು ಹೀಗೆ ಹೊಲದಲ್ಲಿ ಕಸ ತೆಗೆಯುವುದನ್ನು ಕಂಡು ಇದೆಲ್ಲ ಹೇಗೆ ಸಾಧ್ಯ ಎಂದು ನನಗೆ ಎನ್ನಿಸಿತು. ಇನ್ನು ಮನೆಯಲ್ಲಿನ ಪರಿಸ್ಥಿತಿಗಳು, ಜಗಳವೂ ಇದಕ್ಕೆ ಕಾರಣ ಆಗಿರಬಹುದು ಎಂದು ಎನ್ನಿಸಿತು. ಆಗ ನನಗೆ ಹೊಳೆದದ್ದು ಈ 3 ತಿಂಗಳಿನಲ್ಲಿ ಈ ಕಾರಣದಿಂದ ಅವರು ಬದಲಾಗಿದ್ದಾರೆ ಎಂದು ಯೋಚನೆ ಮಾಡಿದೆ. ಇನ್ನು ಚಳಿಗಾಲವಿದ್ದಿದ್ದರಿಂದ, ತಣ್ಣನೆಯ ಗಾಳಿ ಇದ್ದಿದ್ದರಿಂದ ನನಗೂ ಕೂಡ ಬೇಕು ಎಂದು ಎನ್ನಿಸತೊಡಗಿತ್ತು. ದಿನಗಳೆದಂತೆ ನನಗೂ ಕೂಡ ಕುಸ್ತಿ ಆಡಬೇಕು ಎಂದು ಎನಿಸಿತು. ಅವರ ಕುಸ್ತಿಯನ್ನು ಕಂಡ ನನಗೆ ಅವರ ಬಗೆಗಿನ ನನ್ನ ಆಲೋಚನೆಯನ್ನು ಬದಲಾಯಿಸಿತು. ಎಲ್ಲರಿಗೂ ಇರುವಂತೆ ಮನೋಸಹಜ ಕೆಲ ವಿಚಾರಗಳು ನನಗೆ ಬಂದಿದ್ದವು. ಏನು ಮಾಡಲಿ ಎಂದು ಯೋಚನೆ ಮಾಡುತ್ತಿದ್ದೆ. ಹೀಗೆ ಇದ್ದಾಗಲೇ ಮತ್ತೊಂದು ದಿನ ಅವರು ನನ್ನ ಕೈಗೆ ಅದೇ ಶೆಡ್ಡಿನಲ್ಲಿ ಸಿಕ್ಕಿಬಿದ್ದರು. ಆದರೆ ಅವತ್ತು ನಾನು ನಿಧಾನವಾಗಿ ಉಪಾಯ ಮಾಡಿದೆ. ಮೊದಲಿಗೆ ಹೋಗಿ ಹಿಂದೆ ಹೋಗಿ ನೋಡಿದೆ. ಅಲ್ಲಿ ಯಾರು ಇದ್ದಾರೆ ಎಂಬುದನ್ನು ಖಾತರಿ ಮಾಡಿಕೊಂಡು ಬಾಗಿಲು ಬಡಿದಾಗ ಸುಮ್ಮನಿದ್ದರು. ಆಗ ನಾನು ಚೆನ್ನಪ್ಪ ಎಂದಾಗ ಯಾವಾಗ ಉತ್ತರವೂ ಬರಲಿಲ್ಲ. ನಾನು ಮತ್ತೆ ಬಾಗಿಲು ಬಡಿದು, ಇವಾಗ ಬಾಗಿಲು ತೆಗಿಲಿಲ್ಲ ಎಂದರೆ ಎಲ್ಲರನ್ನ ಸೇರಿಸ್ತೀನಿ ನೋಡು ಎಂದಾಗಲೂ ಸುಮ್ಮನಿದ್ದರು. ಕೊನೆಗೆ ನಾನು, ನೋಡಿ ನನಗೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತು, ಒಳಗೆ ಯಾರು ಯಾರು ಇದ್ದೀರಾ ಎನ್ನುವುದು ಗೊತ್ತು, ಹೆದರಬೇಡಿ, ಸ್ವಲ್ಪ ಮಾತಾಡಬೇಕು ಎಂದಾಗ ಹೊರಗೆ ಬಂದರು. ಅವರ ಮುಖದಲ್ಲಿ ಭಯವು ಎದ್ದು ಕಾಣಿಸುತ್ತಿತ್ತು. ಮುಖವೆಲ್ಲ ಬೆವತು ಹೋಗಿತ್ತು. ಚೆನ್ನಪ್ಪ ಮತ್ತೆ ಇವರು ತಲೆ ತಗ್ಗಿಸಿ ನಿಂತಿದ್ದಾಗ ನಾನು, ಈ ವಿಷಯದಲ್ಲಿ ನಾನು ತಲೆ ಹಾಕಲ್ಲ, ಆದರೆ ಹೀಗೆ ಎಲ್ಲೆಂದರಲ್ಲಿ ಕುಸ್ತಿ ಆಡಿದರೆ ಹೇಗೆ? ಯಾರಾದರೂ ನೋಡಿದ್ರೆ ಹೇಗೆ? ನಿಮಗೆ ಸಮಸ್ಯೆ ಆಗುತ್ತೆ, ನೀವು ಇಲ್ಲಿ ಬರಬೇಡಿ, ನಿಮ್ಮ ಜೊತೆಗೆ ನಮ್ಮ ಹೊಲದ ಮರ್ಯಾದೆ ಹೋಗುತ್ತೆ, ನಿಮ್ಮ ಕೆಲಸಕ್ಕೆ ನಾನು ಅಡ್ಡಿ ಮಾಡಲ್ಲ, ಬೇರೆ ಎಲ್ಲಾದರೂ ಹೋಗಿ ಎಂದು ಹೇಳಿ ಅವರನ್ನು ಕಳುಹಿಸಿಕೊಟ್ಟೆ. ಅಲ್ಲಿಗೆ ಅವರು ನನ್ನ ಕಂಡರೆ ಸ್ವಲ್ಪ ಹೆದರುತ್ತಿದ್ದರು. ಹೀಗೆ ಕೆಲ ದಿನಗಳು ಕಳೆದು ಹೋಗಿ ಕೊನೆಗೆ ಚೆನ್ನಪ್ಪ ಹೃದಯಾಘಾತದಿಂದ ಹೋಗಿ ಬಿಟ್ಟ. ಆದರೆ ಇವರು ಮಾತ್ರ ಒಂದೆರಡು ದಿನ ಮುಖ ಸಪ್ಪೆ ಮಾಡಿಕೊಂಡು ಸುಮ್ಮನೆ ನಮ್ಮ ಹೊಲದ ಕೆಲಸಕ್ಕೆ ಬಂದು ಹೋಗುತ್ತಿದ್ದರು. ಅವರಿಗೂ ಬೇಜಾರಾಗಿತ್ತು.
ಹೀಗೆ ಒಂದು ದಿನ ಅವರು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ಆಗ ನಾನು ಅಲ್ಲಿಗೆ ಹೋಗಿದ್ದೆ. ಹೊಲದಲ್ಲಿ ಕೆಲಸ ಮಾಡುವಾಗ ಬಟ್ಟೆಯೆಲ್ಲ ಹೇಗೆ ಆಗಿರುತ್ತೆ ಅನ್ನೋದನ್ನ ಹೇಳುವುದೇ ಬೇಡ. ನಾನು ಅವರಿಗೆ ಹೇಗಿದ್ದೀಯಾ ಎಂದಾಗ ಅವರು ಮೂರು ಚೆನ್ನಾಗಿದ್ದೀನಿ ಎಂದು ಹೇಳುವಾಗ ನನ್ನ ಗಮನ ಬೇರೆ ಕಡೆಗೆ ಇತ್ತು. ಅದು ಅವರಿಗೂ ಗೊತ್ತಾಗಿ ಸುಮ್ಮನಿದ್ದರು. ಏಕೆಂದರೆ ಚೆನ್ನಪ್ಪ ಹೋಗಿದ್ದರಿಂದ ಇವರಿಗೆ ಬೇಜಾರು ಕೂಡ ಆಗಿತ್ತು. ನಾನು ಅವರ ಮನೆಯ ಹೋದಾಗ ಅವತ್ತು ಅವರು ಹಿತ್ತಲಿನಲ್ಲಿ ಬಟ್ಟೆಯನ್ನು ತೊಳೆಯುತ್ತಾ ಕೂತಿದ್ದರು. ಆಗ ನನಗೆ ಚೆನ್ನಾಗಿ ಸೌಂದರ್ಯ ದರ್ಶನವಾಯಿತು. ಅವರು ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಆ ಸೌಂದರ್ಯವು ಮನಸ್ಸಿಗೆ ಮುದವನ್ನು ನೀಡುವಂತೆ ಇತ್ತು. ನಾನು ನೋಡುವಾಗಲೇ ಅವರು ಏನು ನೋಡ್ತಿದೀಯಾ ಎಂದರು. ಆಗ ನಾನು ಏನಿಲ್ಲ, ಅಲ್ಲಿ ಪಕ್ಕದಲ್ಲಿ ಬಟ್ಟೆ ಇದೆಯಲ್ಲ, ಅದರಿಂದ ನೀರು ಸೋರುತ್ತಾ ಇದೆ, ಅದು ಹನಿ ಹನಿಯಾಗಿ ಬೀಳುವುದನ್ನ ನೋಡ್ತಾ ಇದ್ದೀನಿ ಅಂತ ಹೇಳಿದಾಗ ಅವರು ಹೌದು, ನೀನು ಅದನ್ನ ನೋಡ್ತಾ ಇದ್ದೀಯಾ ಅಥವಾ ಬೇರೆ ಏನು ನೋಡ್ತಾ ಇದ್ದೀಯಾ ಅಂತ ನನಗೂ ಗೊತ್ತು, ಸೋರುವುದು ಸಹಜ ಅಲ್ವಾ ಎಂದರು. ಅವರ ಮಾತು ಕೇಳಿ ನನಗೆ ಒಂಥರ ಎನ್ನಿಸಿದರೂ ಅವರ ಮಾತಿನ ಅರ್ಥ ನನಗೆ ಗೊತ್ತಾಗಿತ್ತು. ಆಗ ಅವರು ದೂರದಿಂದ ಸರಿಯಾಗಿ ಕಾಣೋದಿಲ್ಲ, ಮುಂದೆ ಬಂದು ನೋಡು, ನೀರು ಬೀಳುವುದು ಅವಾಗ ಸರಿಯಾಗಿ ಕಾಣುತ್ತೆ, ಇನ್ನು ಹತ್ತಿರ ಬಾ, ಸರಿಯಾಗಿ ನೋಡು, ಅವಾಗ ಚೆನ್ನಾಗಿ ಕಾಣುತ್ತೆ ಎಂದಾಗ ಅವರ ಮಾತು ಕೇಳಿ ನಾನು ಕಂಗಾಲಾಗಿದ್ದೆ. ಅವರ ಮಾತನ್ನ ಕೇಳಿ ನನಗೆ ಶಾಕ್ ಎನ್ನಿಸತೊಡಗಿತ್ತು. ಇನ್ನು ನಾನು ಅಲ್ಲಿದ್ರೆ ತೊಂದರೆ ತಪ್ಪಿದ್ದಲ್ಲ ಎಂದು ನನಗೆ ಗೊತ್ತಾಗಿ ನೇರವಾಗಿ ಸುಮ್ಮನೆ ಸಮಸ್ಯೆ ಯಾಕೆ ಅಂತ ಮನೆಗೆ ಬಂದೆ. ಹೀಗೆ ನಮ್ಮ ನಡುವೆ ಆಗಾಗ ವಿಚಿತ್ರ ಮಾತುಗಳು ನಡೆಯುತ್ತಲೇ ಇದ್ದವು. ಹೀಗೆ ಒಂದೆರಡು ತಿಂಗಳು ಆದ ಮೇಲೆ ನನ್ನ ಮನೆಯಲ್ಲಿ ಒಂದು ದಿನ ಎಲ್ಲರೂ ಊರಿಗೆ ಹೋಗಬೇಕಾದಾಗ ಇವರಿಗೆ ನನಗೆ ಒಂದೆರಡು ದಿನ ಊಟ ಕೊಡುವಂತೆ ಹೇಳಿದರು. ಇವರು ಒಪ್ಪಿಕೊಂಡಿದ್ದರು. ಆಗ ಅವರು ಇವತ್ತು ಇಲ್ಲೇ ಮನೆಗೆ ಬಾ ಎಂದರು. ನಾನು ಸರಿ ಅಂತ ಹೋಗಿ ಅವತ್ತು ಸಾಯಂಕಾಲ ಹೊಲದ ಎಲ್ಲ ಕೆಲಸ ಅವರ ಮನೆಯಲ್ಲಿ ಊಟ ಮಾಡಿ ಮುಗಿಸಿ ಹೊರಗಡೆ ರೆಸ್ಟ್ ಮಾಡ್ತಾ ಇದ್ದೆ. ಆದರೆ ನನ್ನ ಕಣ್ಣು ಮುಚ್ಚುತ್ತಿರಲಿಲ್ಲ. ನನಗೆ ಒಳಗೊಳಗೆ ಭಯದ ಜೊತೆಗೆ ಒಂಥರ ಎನಿಸುತ್ತಿತ್ತು. ಆಗ ಸುಮಾರು 1ರ ಸುಮಾರಿಗೆ ಹಿತ್ತಲಿನಲ್ಲಿ ಕೆಳಗೆ ಕೂತು ನೀರು ಬಿಟ್ಟು ವಾಪಸ್ಸು ಹೋಗುವಾಗ ನನ್ನತ್ತ ನೋಡಿ ಹೋದರು. ನಾನು ಅವರನ್ನೇ ನೋಡುತ್ತಾ ಇದ್ದೆ. ಆಗ ಅವರು ಎಷ್ಟು ದಿನ ಅಂತ ಹೀಗೆ ಹೆದರುತ್ತೀಯಾ, ಇದೆಲ್ಲ ಜೀವನದಲ್ಲಿ ಸಹಜ, ಬಾರೋ ಎಂದು ಹೇಳಿದರು. ನನಗೆ ಸ್ವಲ್ಪ ಹೆದರಿಕೆ ಆಗಿತ್ತು. ಕೊನೆಗೆ ಅವತ್ತು ಹಿತ್ತಲಿನಲ್ಲಿಯೇ ನಾನು ಹೆಲ್ಮೆಟ್ ಹಾಕಿಕೊಂಡು ಚೆನ್ನಾಗಿ ಕುಸ್ತಿ ಆಡಿ ಮುಗಿಸಿದೆ. ಆದರೆ ಚೆನ್ನಪ್ಪನಿಗೆ ಹೃದಯಾಘಾತವಾಗಿರಲಿಲ್ಲ. ಅವನಿಗೆ ಇದೇ ತರಹ ಕುಸ್ತಿ ಆಡಿದ್ದಕ್ಕೆ ಮಹಾಮಾರಿ ಕಾಯಿಲೆ ಬಂದು ತಾನೇ ಪ್ರಾಣವನ್ನು ಬಿಟ್ಟಿದ್ದ. ಆದರೆ ಚೆನ್ನಪ್ಪ ಮಾಡಿದ ತಪ್ಪಿನಿಂದಾಗಿ ಇವರ ಜೀವನ ಹಾಳಾಗಿ ಹೋಯಿತು. ಬಸಪ್ಪನಿಗೂ ಕೂಡ ಭಯವಾಗಿ ಎಷ್ಟೋ ದಿನಗಳವರೆಗೆ ಅನಾರೋಗ್ಯಕ್ಕೆ ತುತ್ತಾದ. ಕೊನೆಗೆ ಒಂದು ದಿನ ಶಾಂತು ಕೂಡ ನೀರಿಗೆ ಜಿಗಿದರು. ಹಾಗಾಗಿ ಯಾರೂ ಕೂಡ ಹೀಗೆ ಮಾಡಬಾರದು, ಎಲ್ಲವೂ ಕೆಟ್ಟದರಲ್ಲಿ ಅಂತ್ಯವಾಗುತ್ತೆ ಎನ್ನುವುದಕ್ಕೆ ಇವರ ಜೀವನವೇ ಉದಾಹರಣೆಯಾಗಿದೆ. ಹಾಗಾಗಿ ನಾವೆಲ್ಲ ಸಮಾಜದಲ್ಲಿ ಉನ್ನತ ನಾಗರಿಕನಾಗಿ ಸಮಾಜಕ್ಕೆ ಒಳ್ಳೆಯದ ಸಂದೇಶ ನೀಡುವ ಸ್ಫೂರ್ತಿದಾಯಕ ಬೇರೆ ಬೇರೆ ಕಥೆಗಳ ಬಗ್ಗೆ ತಿಳಿಯಬೇಕು.
ಇವುಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಇದನ್ನು ಕೇವಲ ಒಂದು ಕಥೆಯಂತೆ ನೋಡಬೇಕು. ಇನ್ನು ಇಂತಹುಗಳೆಲ್ಲ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು. ಇವುಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ನಾವು ನಮ್ಮ ಬದುಕನ್ನು ಹಸನಾಗಿಸುವ ಕಥೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ತಪ್ಪುಗಳನ್ನು ಮಾಡಬಾರದು. ಏಕೆಂದರೆ ಪ್ರತಿಯೊಂದು ಘಟನೆಯು ಕಥೆಗಳು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.